News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ನಮೋ ಸಂಪುಟದಲ್ಲಿ ರಾಜ್ಯದ ಐವರಿಗೆ ಜಾಕ್ಪಾಟ್. ಕ್ಯಾಬಿನೆಟ್ ಸೇರಿದ್ದಾರೆ ಕರ್ನಾಟಕದ 5 ಸಂಸದರು. ಕುಮಾರಸ್ವಾಮಿ ಅವರಿಗೆ ಮೊದಲ ಬಾರಿಗೆ ಕೇಂದ್ರ ಸಚಿವ ಸ್ಥಾನ ಆರಂಭದಿಂದಲೂ ನಿರೀಕ್ಷಿತ ಇದು. ಮೋದಿ ಸಂಪುಟದಲ್ಲಿ ಸೋಮಣ್ಣಗೆ ಅದೃಷ್ಟದ ಲಾಟರಿ ಹೊಡೆದಿದೆ. ಇನ್ನು 5 ಬಾರಿ ಗೆದ್ದ ಜೋಶಿಗೆ ಮತ್ತೊಂದು ಸಲ ಮಂತ್ರಿಗಿರಿ. ನಮೋ ಸಂಪುಟದಲ್ಲಿ ಶೋಭಾ ಕರಂದ್ಲಾಜೆಗೆ ಎರಡನೇ ಬಾರಿ ಸ್ಥಾನ. ಕರ್ನಾಟಕದ ಐವರಿಗೆ ಮೋದಿ ಸಂಪುಟದಲ್ಲಿ ಮಂತ್ರಿ ಸ್ಥಾನ. HDK, Joshi, Somanna, Shobha Karandlaje, Nirmala Sitharaman Modi ಸಂಪುಟದಲ್ಲಿ ಇರ್ತಾರೆ. ಪ್ರಶಾಂತ್, ನಾವು ನಿನ್ನೆ ಮಾತಾಡ್ತಾ ಇದ್ವಿ, ಈ ಹಿಂದೆನೂ ಮಾತಾಡ್ತಾ ಇದ್ವಿ, 2+1 2+2 ಇರುತ್ತೆ ಅಂತ. 5 ಸ್ಥಾನಗಳು ಸಿಕ್ಕಿವೆ.
ಇನ್ನೊಂದು ಕೊಡ್ಬೋದಿತ್ತು ಅಂತ ಅನ್ಸುತ್ತೆ ನನಗೆ. ಅಲ್ಲ, ಅಂದರೆ BJPಯ ದೃಷ್ಟಿಯಿಂದಲೇ ನೋಡಿ, ಬ್ರಾಹ್ಮಣ, ಒಕ್ಕಲಿಗರು ಮತ್ತು ಲಿಂಗಾಯತರು. ಬ್ರಾಹ್ಮಣರು ಕಡಿಮೆ ಪರ್ಸೆಂಟಲ್ಲಿದ್ದಾರೆ, ಬಟ್ RSS BJPಗೆ ಮೊದಲಿಂದಲೂ ಕೂಡ ಒಂದು ವೋಟ್ ಬ್ಯಾಂಕ್ ಅದು.
ಹ್ಮ್ ಹ್ಮ್
ಒಕ್ಕಲಿಗರಿಗೆ 2 ಸ್ಥಾನಗಳನ್ನು ಕೊಡಲಾಗಿದೆ. ಅದು ಕುಮಾರಸ್ವಾಮಿ ಮಿತ್ರ ಪಕ್ಷದ ಕೋಟಾದಲ್ಲಿ ಬಂದಿರೋದ್ರಿಂದ ಶೋಭಾ ಕರಂದ್ಲಾಜೆ ಕೊಡಲಾಯಿತು. ಕುಮಾರಸ್ವಾಮಿಯವರಿಗೆ ನೋಡಿ, ಬೇರೆ ಬೇರೆ ಕಡೆ ಮಿನಿಸ್ಟರ್ ಆಫ್ ಸ್ಟೇಟ್ಗಳನ್ನು ಕೊಡಲಾಗಿದೆ. ಒಂದು ಸ್ಥಾನ ಇದ್ದವರು, 2 ಸ್ಥಾನ ಇದ್ದವರು, ಬಟ್ ಕುಮಾರಸ್ವಾಮಿಯವರಿಗೆ ಕ್ಯಾಬಿನೆಟ್ಗೆ ತರಲಾಗಿದೆ.
ಕ್ಯಾಬಿನೆಟ್.
ಪ್ರಫುಲ್ ಪಟೇಲನ್ನು ಕೂಡ ಕ್ಯಾಬಿನೆಟ್ಟಿಗೆ ತರಬಹುದಿತ್ತು, ಬಟ್ ಪ್ರಫುಲ್ ಪಟೇಲ್ ಮೇಲೆ ಆರೋಪಗಳಿರೋದ್ರಿಂದ BJPಗೆ ಪ್ರಫುಲ್ ಪಟೇಲರನ್ನು ತರೋದು ಇಷ್ಟ ಇರಲಿಲ್ಲ. ಹೀಗಾಗಿ ಮಿನಿಸ್ಟರ್ ಆಫ್ ಸ್ಟೇಟ್ ಆಫರ್ ಮಾಡಿದರು. ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರಿಗೆ ಅವರ ಒಂದು ಸ್ಟೇಚರ್, 2 ಬಾರಿ ಮುಖ್ಯಮಂತ್ರಿ ಆದವರು, ಆ ಕಾರಣದಿಂದ ಅವರಿಗೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ಕೊಡಲಾಗಿದೆ. ಮತ್ತು ಮಿತ್ರ ಪಕ್ಷಗಳಲ್ಲಿ ಮೊದಲು ಪ್ರಮಾಣವಚನ ತೆಗೆದುಕೊಂಡವರು ಕೂಡ HD Kumaraswamy. ಹಾಗೆ ಮುಖ್ಯಮಂತ್ರಿ ಜಿತನ್ ರಾಮ್ ಮಾಂಝಿ ಕೂಡ ಇದ್ದರು.
ಹ್ಮ್ ಹ್ಮ್
ಕುಮಾರಸ್ವಾಮಿ ಅವರಿಗೆ ಒಂದು ಅಂದರೆ it shows BJP is giving importance to Kumaraswamy. ಅದಕ್ಕೆ ಕಾರಣವೂ ಕೂಡ ಇದೆ.
ಹ್ಮ್ ಹ್ಮ್
ಹಳೆ ಮೈಸೂರು ಭಾಗದಲ್ಲಿ ಒಂದು ಕನ್ವಿನ್ಸಿಂಗ್ ವಿಕ್ಟ್ರಿ BJPಗೆ ಬರಬೇಕಾದ್ರೆ ಚಿತ್ರದುರ್ಗ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರಿನ 3 ಸೀಟ್ಗಳು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೈಸೂರು, ಹಾಸನ ಒಂದು ಸೋಲ್ತು, ಅದು ಬಿಡಿ, ಅದು ಪ್ರಜ್ವಲ್ ಕೇಸ್ ಇದು ಸಪ್ರೇಟ್, ಅದು ನಂತರ ಚರ್ಚೆ ಮಾಡೋಣ. ಆದರೆ ಇಲ್ಲಿ BJP ಗೆಲ್ಲಬೇಕಾದ್ರೆ ಅದರಲ್ಲಿ ಕುಮಾರಸ್ವಾಮಿಯವರ ಪಾತ್ರ ಬಹಳ ದೊಡ್ಡದಿತ್ತು.
ಹ್ಮ್ ಹ್ಮ್
ಅನೇಕ BJP ನಾಯಕರು ಅಂದ್ಕೊಂಡಿದ್ರು ಯಾಕೆ BJP JDS ಮೈತ್ರಿ ಬೇಕು ಅಂತ.
ಹ್ಮ್ ಹ್ಮ್
But high command was right.
ಕುಮಾರಸ್ವಾಮಿ ಜೊತೆ ಏಕಪಕ್ಷೀಯವಾಗಿ ನಾಯಕರನ್ನು ಕೇಳದೆ ಒಂದು ಮೈತ್ರಿ ಮಾಡಿಕೊಂಡ್ರು. ಅದರ ಬಂಪರ್ ಕರ್ನಾಟಕದಲ್ಲಿ ಸಿಕ್ಕಿದೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲೇ ಕಾಂಗ್ರೆಸ್ಗೆ ಸೋಲಾಗಿದೆ. ಹೀಗಾಗಿ ಕುಮಾರಸ್ವಾಮಿ ಕ್ಯಾಬಿನೆಟ್ಟಿಗೆ ಬರೋದು ನಿಶ್ಚಿತ ಇತ್ತು. ನೋಡಿ, ಎಲ್ಲಿಂದ ಎಲ್ಲಿಗೆ ರಾಜಕಾರಣ ತಿರುಗುತ್ತೆ.
ಹೌದು.
ನಾನು ನಿನ್ನೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾಯಿದ್ರು, ಸದನದಲ್ಲಿ ನರೇಂದ್ರ ಸ್ವಾಮಿ, ಚಲುವರಾಯಸ್ವಾಮಿ, DK Shivakumar, Siddaramaiah ಯಾವ್ಯಾವ ಮಾತುಗಳಿಂದ ಕುಮಾರಸ್ವಾಮಿ ಅವರನ್ನು ಕಳೆದ ಒಂದು ವರ್ಷದಲ್ಲಿ ಹಂಗಿಸಿದ್ದಾರೆ.
ಹೌದು.
ನಿಮ್ಮದು ಮುಗದೇ ಹೋಯಿತು, 38 ಇದ್ರಿ, 19 ಬಂದ್ರಿ ಅಂತ. ಆದರೆ ಅವರು BJP ಜೊತೆ ಮೈತ್ರಿ ಮಾಡಿಕೊಂಡು ಅವರ ಫಾರ್ಚೂನ್ಗಳು ಟರ್ನ್ ಅರೌಂಡ್ ಆದವು, ಕ್ಯಾಬಿನೆಟ್ ಮಂತ್ರಿ ಆದರು.
ಟರ್ನ್ ಆದರು,
ಶೋಭಾ ಕರಂದ್ಲಾಜೆ ಭಾಳ ಜನ ಈಗ ನಮಗೂ ಕೂಡ ಶೋಭಾ ಕರಂದ್ಲಾಜೆ ಮತ್ತೆ ಮಂತ್ರಿ ಆಗ್ತಾರೆ ಅನ್ನುವ ನಿರೀಕ್ಷೆ ಇರಲಿಲ್ಲ. ಅಂದರೆ ಒಕ್ಕಲಿಗರ ಕೋಟಾದಲ್ಲಿ ಕುಮಾರಸ್ವಾಮಿ ಬಂದ ನಂತರ BJP ಮಾಡಲಿಕ್ಕಿಲ್ಲ ಅಂತ. ಆದರೆ ಮಹಿಳೆಯರ ಸಂಖ್ಯೆ ಇಡೀ ನೋಡಿ, ಇಡೀ 72ರ ಕ್ಯಾಬಿನೆಟ್ನಲ್ಲಿ 5-6 ಮಾತ್ರ ಮಹಿಳೆಯರ ಸಂಖ್ಯೆಗಳಿವೆ. ನಿರ್ಮಲಾ ಸೀತಾರಾಮನ್, ಅನುಪ್ರಿಯಾ ಪಟೇಲ್, ಅನ್ನಪೂರ್ಣಾದೇವಿ, ಆಮೇಲೆ ಶೋಭಾ ಕರಂದ್ಲಾಜೆ, ರಕ್ಷಾ ಖಡಸೆ ಮತ್ತು ಇನ್ನೊಬ್ರು ಯಾರೋ. ಹೀಗಾಗಿ ಶೋಭಾ ಕರಂದ್ಲಾಜೆ ಅವರನ್ನು ಪುನರಪಿ ಮಂತ್ರಿ ಮಾಡಬೇಕು ಅಂತಕ್ಕಂಥದ್ದು ಹೈಕಮಾಂಡ್ ಮನಸ್ಸಿನಲ್ಲಿತ್ತು. ಅವ್ರನ್ನ BJPಯ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಇತ್ತು. ಆದರೆ ವಿಜಯೇಂದ್ರ ಹೆಸರು ಬಂದಿದ್ದರಿಂದ ಶೋಭಾ ಕರಂದ್ಲಾಜೆ ಹಿಂದೆ ಹೋದರು. ಈಗ ಮತ್ತೊಮ್ಮೆ ಮಂತ್ರಿಯಾಗಿದ್ದಾರೆ Shobha Karandlaje, minister of state ಆಗಿದ್ದಾರೆ. ಕಳೆದ ಬಾರಿ ಕೂಡ ಮಿನಿಸ್ಟರ್ ಆಫ್ ಸ್ಟೇಟ್ ಇದ್ದರು. ಈ ಬಾರಿ ಯಾವ ಖಾತೆಯಲ್ಲಿ ಮಿನಿಸ್ಟರ್ ಆಫ್ ಸ್ಟೇಟ್ ಆಗ್ತಾರೆ ಅನ್ನೋದು ಬಹಳ ಮುಖ್ಯ. ಆದರೆ ಶೋಭಾ ಕರಂದ್ಲಾಜೆ ಅವರಿಗೆ ಬೆಂಗಳೂರು ಉತ್ತರ, ಮಂಡ್ಯ ಈಗ ಎರಡಾಯಿತು. ಸೋಮಣ್ಣ ಕೂಡ ಮಂತ್ರಿಯಾಗಿದ್ದಾರೆ. ನನಗನ್ಸುತ್ತೆ ಅದಕ್ಕೆ ಮುಖ್ಯ ಕಾರಣ ರಾಘವೇಂದ್ರ ಹೆಸರನ್ನು ಯಡಿಯೂರಪ್ಪ ಪುಷ್ ಮಾಡ್ತಾಯಿದ್ರು. ಬಟ್ ರಾಘವೇಂದ್ರನ್ನ ಮಾಡಲಿಕ್ಕೆ ಹೈಕಮಾಂಡ್ಗೆ ಮನಸ್ಸಿರಲಿಲ್ಲ, ಯಾಕಂದರೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ.
ವಿಜೇಂದ್ರ ರಾಜ್ಯಾಧ್ಯಕ್ಷ,
So it will send very wrong signals.
wrong Message.
Next ಬರೋದು ಬೊಮ್ಮಾಯಿ ಮತ್ತು ಶೆಟ್ಟರ್ ಹೆಸರುಗಳು.
ಶೆಟ್ಟರ್.
ನನಗನ್ಸುತ್ತೆ ಬೊಮ್ಮಾಯಿ ಅವರನ್ನು ಮಾಡಲಿಕ್ಕೆ ಸಮಸ್ಯೆ ಇದ್ದದ್ದು again they have to give him cabinet ದರ್ಜೆ, ಮಾಜಿ ಮುಖ್ಯಮಂತ್ರಿ. ಮತ್ತು ಬೊಮ್ಮಾಯಿ ಮತ್ತು ಶೆಟ್ಟರ್ ಬಗ್ಗೆ ಒಂದು ಹೈಕಮಾಂಡ್ನಲ್ಲಿರ್ತಕ್ಕಂಥ ಬೇಸರ ಅಂದರೆ ಇಬ್ಬರ ನೇತೃತ್ವದಲ್ಲಿ ಕೂಡ ಚುನಾವಣೆಗಳನ್ನು BJP ವಿಧಾನಸಭೆಯಲ್ಲಿ ಸೋತಿದೆ.
ಸೋತಿದೆ.
13ರಲ್ಲಿ ಶೆಟ್ಟರು, 23ರಲ್ಲಿ ಬೊಮ್ಮಾಯಿ.
ಮೂರರಲ್ಲಿ.
ಹೀಗಾಗಿ ಮತ್ತೆ ಅವರನ್ನು ಮಂತ್ರಿ ಮಾಡಿದರೆ ಎಷ್ಟು ಲಾಭ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಹೈಕಮಾಂಡ್ ಕೂಡ ಯೋಚನೆ ಮಾಡಿರ್ಲಿಕ್ಕೆ ಸಾಕು. But Bommai was good administrator. ಅವರಿಗೆ ಸಿಗುತ್ತೆ ಅಂತಕ್ಕಂಥದ್ದು ಅವ್ರಿಗೆ ಭಾಳ ಅನಿಸುತ್ತೆ. ಅವರು ದಿಲ್ಲಿಗೆ ಹೋಗ್ಲಿಕ್ಕೆ ಕಾರಣ ಏನು? ಅದರ್ವೈಸ್ ಇಲ್ಲಿ ಶಾಸಕರಾಗಿ ಆರಾಮಾಗಿದ್ದರು.
ಇಲ್ಲಿ ವಿರೋಧ ಪಕ್ಷ ಮಾಡಲಿಲ್ಲ, ರಾಜ್ಯಾಧ್ಯಕ್ಷ ಸಿಗಲಿಲ್ಲ ಅನ್ನುವ ಕಾರಣಕ್ಕೆ ಅಲ್ಲೋದರು. ಅಲ್ಲೂ ಕೂಡ ಅವರಿಗೆ ಕೇಂದ್ರ ಮಂತ್ರಿಮಂಡಲದಲ್ಲಿ ಸ್ಥಾನ ಸಿಕ್ಕಿಲ್ಲ. ಜಗದೀಶ್ ಶೆಟ್ಟರ್ ನನಗನ್ಸುತ್ತೆ ಹೈಕಮಾಂಡ್ ಕನ್ಸಿಡ್ರೇಷನ್ನಲ್ಲೇ ಜಾಸ್ತಿ ತಂದಂತಿಲ್ಲ. ಯಾಕಂದರೆ ಅದಕ್ಕೇನು ಕ್ಯಾಬಿನೆಟ್ ಕೊಡಬೇಕಾಗತ್ತೆ ಜಗದೀಶ್ ಶೆಟ್ಟರ್ಗೆ, ಆಗ ಅಲ್ಲಿ ಪ್ರಹ್ಲಾದ್ ಜೋಶಿದೇನು ಅಂತಕ್ಕಂಥ ಪ್ರಶ್ನೆಗಳು ಬರ್ತವೆ. ಹೀಗಾಗಿ ಸೋಮಣ್ಣ ಒಂದು ಡಿಫಾಲ್ಟ್ ಚಾಯ್ಸ್ ಆಗಿ ಬಂದಿದ್ದಾರೆ. ಮತ್ತು ಯಡಿಯೂರಪ್ಪನವ್ರು ಬಿಟ್ಟರೆ ಲಿಂಗಾಯತರಲ್ಲಿ ಹೈಕಮಾಂಡ್ ರೀಡಿಂಗ್ ಇದು. ಅಲ್ಪ ಸ್ವಲ್ಪ ಲಿಂಗಾಯತರ ಮತಗಳ ಕ್ರೋಢೀಕರಣ ಮಾಡುವ ಸಾಮರ್ಥ್ಯ ಇರೋದು ಸೋಮಣ್ಣ ಅವರಿಗೆ. ಸಿದ್ಧಗಂಗಾ ಮತ್ತು ಸುತ್ತೂರು ಮಠಾಧೀಶರಿಗೂ ಕೂಡ ಆತ್ಮೀಯರು. ಹೀಗಾಗಿ ಸೋಮಣ್ಣ ಅವ್ರಿಗೊಂದು ಅವಕಾಶವನ್ನು ಮಿನಿಸ್ಟರ್ ಆಫ್ ಸ್ಟೇಟ್ ರೂಪದಲ್ಲಿ ಕೊಡಲಾಗಿದೆ. ನಾಲ್ಕನೇದು ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ 5ನೇ ಬಾರಿ ಸಂಸದರು ಮತ್ತು ಕೇಂದ್ರದ ಮಂತ್ರಿಮಂಡಲದಲ್ಲಿ ಕಳೆದ ಬಾರಿ ಪ್ರಭಾವಿ ಸಚಿವರಾಗಿದ್ದರು. Parliamentary affairs, coal and mining. ಆ ಕಾರಣದಿಂದ ಪ್ರಹ್ಲಾದ್ ಜೋಶಿ ಅವರಿಗೆ ಕಂಟಿನ್ಯೂಟಿ ನೋಡಿ, ನೀವು ಬಹುತೇಕ ಮಂತ್ರಿಗಳನ್ನು ಕಂಟಿನ್ಯೂ ಮಾಡಲಾಗಿದೆ.
ಕಂಟಿನ್ಯೂ ಮಾಡಲಾಗಿದೆ.
ಹೀಗಾಗಿ ಪ್ರಹ್ಲಾದ್ ಜೋಶಿ ಅವರ ಹೆಸರನ್ನು ಕೂಡ ಕೈ ಬಿಡಲಾಗಿಲ್ಲ. ಕೆಲವು ಚರ್ಚೆಗಳಿದ್ವು ಒಂದೆರಡು ಮೂರು ದಿನ ಆಂತರಿಕವಾಗಿ ಸ್ಪೀಕರ್ ಮಾಡ್ತಾರ ಅಂತ, ಬಟ್ ಅಂಥದ್ದೇನೂ ಮಾಡಿಲ್ಲ.
ರೈಟ್,
ಅವರನ್ನು ಕ್ಯಾಬಿನೆಟ್ಗೆ ತರಲಾಗಿದೆ. ನನಗನ್ಸುತ್ತೆ <coughs> BJPಯ ವೋಟ್ ಬ್ಯಾಂಕ್ ದೃಷ್ಟಿಯಿಂದ ನೋಡಿದಾಗ 1 OBC ಅಥವಾ 1 SC left BJP ತರಬಹುದಿತ್ತು, ಬಟ್ ಮುಂದಿನ ಹಂತದಲ್ಲಿ ತರಬಹುದು ಅಂತ ಅನಿಸುತ್ತೆ.
ತರಬಹುದಿತ್ತು.
Because OBC ದೊಡ್ಡ ಮಟ್ಟದಲ್ಲಿ BJP ಕೈ ಹಿಡಿದಿದೆ.
S, ನೋಡೋಣ. ಎಸ್ ವೀಕ್ಷಕರೇ, ಇದೇ ಚರ್ಚೆಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ ಮುಗಿಸ್ತಾ ಇದ್ದೀವಿ. ಧನ್ಯವಾದ ಪ್ರಶಾಂತ್ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. 10 ಗಂಟೆಗೆ ಈ ಕುರಿತಾಗಿ ಇನ್ನೂ ವಿಸ್ತೃತವಾದ ಚರ್ಚೆ ನಿಮ್ಮ ಮುಂದೆ ಇರುತ್ತೆ. ಇದು ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.